ಸೋಲೇ ಇಲ್ಲ ಎಂದು ಮೆರೆದವರಿಗೆ ಚುನಾವಣೆಯಲ್ಲಿ ಜನ ತಕ್ಕ ಉತ್ತರ ನೀಡಿದರೆ, ಆದರೂ ಕೆಲವರು ಪಾಠ ಕಲಿತಂತಿಲ್ಲ. ಕುಗ್ಗಿದ ಮೋದಿಯ ಎದೆಯಲ್ಲಿ ಇನ್ನೂ ದ್ವೇಷದ ಕಿಚ್ಚು ಆರಿದಂತಿಲ್ಲ. ಅದು ತನ್ನನ್ನೇ ಸುಡುವ ಕಾಲ ಬರಬಹುದು. ಆದರೆ ವಿಪಕ್ಷಕ್ಕೆ ಕೊಡಬೇಕಾದ ಕನಿಷ್ಠ ಗೌರವ ಕೊಡದ ಈ ನಡೆಗೆ ಕ್ಷಮೆಯೇ ಇಲ್ಲ. ನಮಸ್ಕಾರ ಸ್ನೇಹಿತರೆ, ಕೆಂಪುಕೋಟೆಯ ಮೇಲೆ ಪ್ರಧಾನಿ ಮೋದಿಯವರು ಹನ್ನೊಂದನೇ ಬಾರಿಗೆ ಧ್ವಜಾರೋಹಣ ಮಾಡಿದ್ದಾರೆ. ಆದರೆ ಈ ಸಭೆಯಲ್ಲಿ ವಿಪಕ್ಷ ನಾಯಕರಾದ ರಾಹುಲ್ ಗಾಂಧಿಯವರಿಗೆ ಮೊದಲ ಸಾಲಿನಲ್ಲಿ ಆಸನ ಮೀಸಲಿಸಬೇಕಿದ್ದ ಅಧಿಕಾರಿಗಳು ಐದನೇ ಸಾಲಿನಲ್ಲಿ ಸಾಮಾನ್ಯ ವ್ಯಕ್ತಿಯಂತೆ ಪರಿಗಣಿಸಿ ಆಸನ ಇರಿಸಿದ್ದು ವಿಪಕ್ಷಗಳನ್ನು ಕೆರಳಿಸಿದೆ. ವಿಪಕ್ಷ ಮಾತ್ರವಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಂಬಿಕೆ ಇರುವವರು, ಸಂವಿಧಾನಿಕ ಸ್ಥಾನದ ಬಗ್ಗೆ ಕನಿಷ್ಠ ಗೌರವ ಇರುವ ಎಲ್ಲರೂ ಮೋದಿ ಸರ್ಕಾರದ ಈ ನಡೆಯನ್ನು ಖಂಡಿಸಿದ್ದಾರೆ. ಶಿಷ್ಟಾಚಾರದ ಪ್ರಕಾರ ಉಭಯ ಸದನಗಳ ವಿಪಕ್ಷ ನಾಯಕರಿಗೆ ಮೊದಲ ಸಾಲಿನಲ್ಲಿ ಜಾಗ ಮಾಡಿಕೊಡಬೇಕಾಗುತ್ತದೆ. ಆದರೆ ಐದನೇ ಸಾಲಿನಲ್ಲಿ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಆಸನ ನೀಡಲಾಗಿದೆ. ಇದು ಕೇವಲ ರಾಹುಲ್ ಗಾಂಧಿಗೆ ಅಥವಾ ವಿರೋಧ ಪಕ್ಷದ ನಾಯಕನಿಗೆ ಮಾಡಿದ ಅವಮಾನವಲ್ಲ, ಬದಲಾಗಿ ಭಾರತದ ಜನತೆಗೆ ಮಾಡಿದ ಅವಮಾನ ಎಂದು Congress ಸಾಮಾಜಿಕ ಮಾಧ್ಯಮ ಮುಖ್ಯಸ್ಥೆ ಸುಪ್ರಿಯಾ ಶ್ರೀನೇಟ್ ಹೇಳಿದ್ದಾರೆ. ಹತ್ತು ವರ್ಷಗಳಿಂದ ಲೋಕಸಭೆಯಲ್ಲಿ ಅಧಿಕೃತ ಪ್ರತಿಪಕ್ಷವಾಗಿ ಯಾವುದೇ ಪಕ್ಷಕ್ಕೆ ಮಾನ್ಯತೆ ಇರಲಿಲ್ಲ. ಆದರೆ ಈ ಸಲ ತೊಂಬತ್ತೊಂಬತ್ತು ಸಂಖ್ಯಾಬಲ ಹೊಂದಿರುವ Congress ಅಧಿಕೃತ ಪ್ರತಿಪಕ್ಷವಾಗಿದೆ. ಇಂಡಿಯಾ ಮೈತ್ರಿಕೂಟದಿಂದ ಸಂಸತ್ತಿನ ವಿಪಕ್ಷ ನಾಯಕರಾಗಿ ರಾಯ್ಬರೇಲಿಯ ಸಂಸದ ರಾಹುಲ್ ಗಾಂಧಿ ಆಯ್ಕೆಯಾಗಿದ್ದಾರೆ. ವಿಪಕ್ಷ ನಾಯಕನನ್ನು ಶ್ಯಾಡೋ ಪಿಎಂ ಅಥವಾ ಛಾಯಾ ಪ್ರಧಾನಮಂತ್ರಿ ಎಂದೇ ಪರಿಗಣಿಸಲಾಗುತ್ತದೆ. ಪ್ರಧಾನಿಗಿರುವಷ್ಟೇ ಅಲ್ಲದಿದ್ದರೂ ಆ ನಂತರದ ಸ್ಥಾನಮಾನ, ಸಮ್ಮಾನ, ಸವಲತ್ತುಗಳಿಗೆ ವಿಪಕ್ಷ ನಾಯಕ ಅರ್ಹರು. ಇದೇನೋ ಮೋದಿ ನೀಡಬೇಕಿರುವ ರಿಯಾಯಿತಿ ಅಥವಾ ಭಿಕ್ಷೆ ಅಲ್ಲ, ಸಂವಿಧಾನವೇ ಗೊತ್ತು ಮಾಡಿರುವ ಸಂಸದೀಯ ಸಮ್ಮಾನ. ಕೆಂಪುಕೋಟೆ ಸಭೆಯಲ್ಲಿನ ಈ ನಡೆ ಮೋದಿ ನೇತೃತ್ವದ ಒಕ್ಕೂಟ ಸರ್ಕಾರಕ್ಕೆ ಪ್ರಜಾಪ್ರಭುತ್ವದ ಬಗ್ಗೆ ಕಿಂಚಿತ್ತೂ ಗೌರವವಿಲ್ಲ ಎಂಬುದನ್ನಷ್ಟೇ ಅಲ್ಲ, ನಿರಂಕುಶ ಪ್ರಭುತ್ವದ ಮನಸ್ಥಿತಿಯನ್ನು ತೋರಿಸುತ್ತದೆ. ಚುನಾವಣಾ ರಾಜಕಾರಣದ ಚಕ್ರ ಸುತ್ತುತ್ತಲೇ ಇರುತ್ತದೆ. ಅದು ಮಂದಗತಿ ಹಿಡಿಯಬಹುದು ವಿನಃ ಸ್ಥಗಿತ ಆಗದು. ಮೇಲಿದ್ದವರು ಕೆಳಗೆ ಬಿದ್ದರೆ ಕೆಳಗಿದ್ದವರು ಮೇಲೆ ಏಳುತ್ತಾರೆ. ಪಕ್ಷ ರಾಜಕಾರಣದಲ್ಲಿ ಅಧಿಕಾರದ ಅದಲು ಬದಲು ಜನತಂತ್ರದ ತಿರುಳು. ಇಂದು ಆಡಳಿತ ನಡೆಸುತ್ತಿರುವವರು ನಾಳೆ ವಿರೋಧ ಪಕ್ಷದ ಸಾಲಿನಲ್ಲಿ ಕೂರಲೇಬೇಕಾಗುತ್ತದೆ. ದಶಕಗಳ ಕಾಲ ಅಧಿಕಾರ ನಡೆಸಿದ ನಂತರ Congress ಪಕ್ಷವು ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂತಿತ್ತು. ಇದೀಗ ಮೋದಿಯವರ ಮೂರನೇ ಅವಧಿಯಲ್ಲಿ ರಾಹುಲ್ ಗಾಂಧಿ ವಿಪಕ್ಷ ನಾಯಕರಾಗಿದ್ದಾರೆ. ತನಗೆ ಇಷ್ಟ ಇದೆಯೋ ಇಲ್ಲವೋ ಅವರಿಗೆ ಸಂಸತ್ತಿನಲ್ಲಿ ಮತ್ತು ಹೊರಗೆ ಸಂವಿಧಾನಿಕ ಸ್ಥಾನಮಾನ ಕೊಡಲೇಬೇಕು. ಅದು ಪ್ರಜಾಪ್ರಭುತ್ವದ ಲಕ್ಷಣ.
ರಾಹುಲ್ ಗಾಂಧಿಯವರು ಎರಡು ವರ್ಷಗಳ ಹಿಂದೆ ಕೈಗೊಂಡ ಭಾರತ್ ಜೋಡೋ ಯಾತ್ರೆ ಅವರ ಇಡೀ ವ್ಯಕ್ತಿತ್ವವನ್ನು ದೇಶದ ಮುಂದೆ ತೆರೆದಿಟ್ಟಿತ್ತು. ದೇಶದ ಉದ್ದಗಲದ ಜನರು ರಾಹುಲ್ ಗಾಂಧಿಯವರಲ್ಲಿ ತಾವು ಕಳೆದುಕೊಂಡ ಸಹೋದರ, ಅಪ್ಪ, ಗೆಳೆಯನನ್ನು ಕಂಡಿದ್ದಾರೆ, ಬಾಚಿ ತಬ್ಬಿದ್ದಾರೆ. ಅಸಹಾಯಕ ಜನರ ಉಮ್ಮಳಿಸಿ ಬಂದ ದುಃಖದ ಕಟ್ಟೆ ರಾಹುಲ್ ಎದೆಯನ್ನು ಒದ್ದೆಯಾಗಿಸಿದೆ. ಜೋಡೋ ಯಾತ್ರೆಯುದ್ದಕ್ಕೂ ರಾಹುಲ್ ಗಾಂಧಿ ಜನರ ಜೊತೆ ಸಂವಾದಿಸಿದ್ದಾರೆ. ಯುವಕರು ನಿರುದ್ಯೋಗ ಸಮಸ್ಯೆಯನ್ನು ಹೇಳಿಕೊಂಡಿದ್ದಾರೆ. ರೈತರು, ಕಾರ್ಮಿಕರು, ವಿವಿಧ ಸಮುದಾಯಗಳ ಜನರು ತಮ್ಮ ಅಸಹಾಯಕತೆ ನೋವುಗಳನ್ನು ತೋಡಿಕೊಂಡಿದ್ದಾರೆ. ಅಂಗವಿಕಲರು, ಕ್ರೀಡಾಪಟುಗಳು, ಶೋಷಿತರು ರಾಹುಲ್ನಲ್ಲಿ ಒಬ್ಬ ಆಪತ್ ಬಾಂಧವನನ್ನು ಕಂಡಿದ್ದಾರೆ. ಎರಡನೇ ಹಂತದ ಭಾರತ್ ಜೋಡೋ ನ್ಯಾಯಯಾತ್ರೆ ವೇಳೆಗೆ ಸುಮಾರು ಆರು ಸಾವಿರ ಕಿಲೋಮೀಟರ್ ನಡೆದ ರಾಹುಲ್ ಜನನಾಯಕರಾಗಿ ಹೊರಹೊಮ್ಮಿದ್ದಾರೆ. ಅದರ ಪ್ರತಿಫಲ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಸ್ಪಷ್ಟವಾಗಿ ಗೋಚರಿಸಿದೆ. ಯಾರು ರಾಹುಲ್ ಎಂದು ಕೇಳಿದ್ದ ದುರಹಂಕಾರ ಮೋದಿಯವರ ಮುಂದೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಎದೆ ಹಿಗ್ಗಿಸಿ ಕೂತಿದ್ದಾರೆ. ಅತ್ತ ಐವತ್ತಾರು ಅಂಗುಲದ ಎದೆ ಕುಗ್ಗುತ್ತಲೇ ಸಾಗಿದೆ. ಹಿಂದಿನ ಅವಧಿಯಲ್ಲೂ ಸಂಸತ್ತಿನ ಹೊರಗೆ ಮತ್ತು ಒಳಗೆ ಮೋದಿ ಸರ್ಕಾರದ ಹುಳುಕುಗಳ ಬಗ್ಗೆ ಯಾವುದೇ ಟ್ರೋಲ್ಗಳಿಗೆ ಅಂಜದೆ ರಾಹುಲ್ ಮಾತನಾಡಿದ್ದಾರೆ. ಗೋಧಿಯ ಮೀಡಿಯಾಗಳು ಮೋದಿ ಭಜನೆ ಮಾಡಿದಷ್ಟೇ ರಾಹುಲ್ರನ್ನು ಪಪ್ಪು ಎಂದು ಬಿಂಬಿಸಲು ಹೆಣಗಾಡಿವೆ. ಕಡೆಗೆ ಅವು ಸೋತಿವೆ. ಮೋದಿಯವರ ಮೊದಲ ಅವಧಿಯಲ್ಲಿ ರಾಹುಲ್ ರಫೇಲ್ ಡೀಲ್, ನೋಟು ರದ್ದು ಕುರಿತು ಮೋದಿ ಸರ್ಕಾರವನ್ನು ಇನ್ನಿಲ್ಲದಂತೆ ಕಾಡಿ ಜಾಲಾಡಿದ್ದಾರೆ. ಈಗಿನಂತೆ ಎಲ್ಲ ಪ್ರತಿಪಕ್ಷಗಳು ಒಂದಾಗಿದ್ದರೆ ಮೋದಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬಹುದಿತ್ತು. ಆದರೆ ರಾಹುಲ್ ಅವರದ್ದು ಒಂಟಿ ಧ್ವನಿಯಾಗಿತ್ತು. ಆದರೂ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಗೆ ನಾಲ್ಕು ತಿಂಗಳಿರುವಾಗ ಮೋದಿ ಸರ್ಕಾರದ ವಿಶ್ವಾಸಾರ್ಹತೆ ಇಳಿದಿದೆ ಎಂಬ ವರದಿ ಬಂದಿತ್ತು. ಅಷ್ಟರಲ್ಲಿ ಪುಲ್ವಾಮಾ ದಾಳಿಯಾಯಿತು. ಮೋದಿ ಕಾಲ ಮುಗೀತು ಎಂದುಕೊಳ್ಳುತ್ತಿರುವಾಗಲೇ ಬಾಲಕೋಟ್ ದಾಳಿಯ ಹುಸಿ ಪೌರುಷಕ್ಕೆ ಜನ ಫಿದಾ ಆದರು. ಇತಿಹಾಸದಲ್ಲಿ ಯಾವ ದಾಳಿಯಲ್ಲೂ ಈ ಪ್ರಮಾಣದ ಪ್ರಾಣಹಾನಿಯಾಗಿರಲಿಲ್ಲ. ಆದರೆ ಯಾವುದನ್ನು ಮೋದಿಯ ಮಹಾವೈಫಲ್ಯ ಎಂದು ಬಿಂಬಿಸಬೇಕಾಗಿತ್ತೋ ಅದನ್ನು ಮಾರಿಕೊಂಡ ಮಾಧ್ಯಮಗಳು ದೇಶದ ಭದ್ರತೆ, ಸುರಕ್ಷತೆ ಮೋದಿಯಿಂದ ಮಾತ್ರ ಸಾಧ್ಯ ಎಂದು ಬಿಂಬಿಸಿದವು. ಪರಿಣಾಮವಾಗಿ ಎರಡನೇ ಅವಧಿಯಲ್ಲಿ ಇನ್ನಷ್ಟು ಹೆಚ್ಚು ಸ್ಥಾನಗಳನ್ನು ಪಡೆಯುವಂತಾಯಿತು. ಎರಡನೇ ಅವಧಿಯಲ್ಲಿ ತನ್ನ ಪಕ್ಷ ಮತ್ತು ಆರ್ ಎಸ್ ಎಸ್ನ ಗುಪ್ತ ಕಾರ್ಯಸೂಚಿಯನ್ನು ಎಷ್ಟು ಸಾಧ್ಯವೋ ಅಷ್ಟು ಜಾರಿ ಮಾಡುತ್ತಾ ಬಂದ ಮೋದಿ ಪರಿವಾರ ಜೊತೆ ಜೊತೆಗೆ ವಿಪಕ್ಷಗಳ ನಾಯಕರನ್ನೆಲ್ಲ ಸಿಬಿಐ, ಇಡಿ ಗುಮ್ಮನನ್ನು ಚೂ ಬಿಟ್ಟು ತಮ್ಮ ಪಕ್ಷಕ್ಕೆ ಸೇರಿಸಿಕೊಂಡು ವಿಪಕ್ಷಗಳಿಗೆ, ಅದರಲ್ಲೂ ಪ್ರಾದೇಶಿಕ ಪಕ್ಷಗಳಿಗೆ ಮರಣಶಾಸನ ಬರೆಯಲು ಹೊರಟಿರುವುದನ್ನು ದೇಶವೇ ನೋಡಿದೆ. ಮೋದಿಯವರ ಎರಡನೇ ಅವಧಿಯಲ್ಲಿ ಕೊರೋನಾ ಭಾರತಕ್ಕೆ ಕಾಲಿಡುವ ಮುನ್ಸೂಚನೆಯನ್ನು ಮೊದಲಿಗೆ ಕೊಟ್ಟವರು ರಾಹುಲ್ ಗಾಂಧಿ.
ಆಗ ಗೇಲಿ ಮಾಡಿದ್ದು ಇದೇ BJP ನಾಯಕರು. ಆದರೆ ಅದಾಗಿ ಎರಡೇ ತಿಂಗಳಲ್ಲಿ ದೇಶಕ್ಕೆ ಬೀಗ ಹಾಕುವಂಥ ಯಾವುದೇ ಮುಂಜಾಗ್ರತಾ ಕ್ರಮ ಕೈಗೊಳ್ಳದೆ ಘೋಷಿಸಿದ ಲಾಕ್ಡೌನ್ ನಿರ್ಧಾರ ಮೋದಿಯನ್ನು ದೇಶ ಕಂಡ ಅತ್ಯಂತ ಅಸಮರ್ಥ ನಾಯಕನನ್ನಾಗಿ ತೋರಿಸಿತ್ತು. ಕೊರೋನಾ ಸಮಯದಲ್ಲಿ ಮೋದಿಯವರು ಆರಂಭಿಸಿದ ಪಿ ಎಂ ಕೇರ್ಸ್ ಎಂಬ ನಿಧಿ ನಂತರ ಹಲವು ಅನುಮಾನಗಳಿಗೆ ಮೂಲವಾಯಿತು. ಆ ನಿಧಿ ಖಾಸಗಿ ಟ್ರಸ್ಟ್ ಎಂದು ಕೋರ್ಟಿಗೆ ಹೇಳಿದ ಸರ್ಕಾರ ಹಣ ಕೊಟ್ಟ ಜನರಿಗೆ ಅದರ ಲೆಕ್ಕ ಕೇಳುವ ಹಕ್ಕನ್ನು ನಿರಾಕರಿಸಲಾಯಿತು. ಸರ್ಕಾರಿ ಸ್ವಾಮ್ಯದ ಉದ್ದಿಮೆಗಳ ಖಾಸಗೀಕರಣ ಅದಾನಿ ಅಂಬಾನಿಯವರ ಉದ್ಧಾರಕ್ಕಷ್ಟೇ ಸೀಮಿತವಾಯಿತು. ಅದಾನಿ ತನ್ನ ಷೇರು ಮೌಲ್ಯಗಳ ವಿಚಾರದಲ್ಲಿ ಸುಳ್ಳು ದಾಖಲೆ ಸೃಷ್ಟಿಸಿ ಮೋಸ ಮಾಡಿದ್ದನ್ನು ಹಿಂಡೆನ್ಬರ್ಗ್ ವರದಿ ಬಹಿರಂಗಪಡಿಸಿದ್ದು ಮೋದಿಯವರ ವಿಶ್ವಾಸಾರ್ಹತೆಯ ಬಗ್ಗೆ ಪ್ರಶ್ನೆ ಏಳುವಂತೆ ಮಾಡಿತ್ತು. ಅದಾದ ನಂತರ ಕಳೆದ ಚುನಾವಣೆಗೆ ಕೆಲ ತಿಂಗಳಿರುವಾಗ ಚುನಾವಣಾ ಬಾಂಡ್ನ ಮಾಹಿತಿ ಬಹಿರಂಗ ಮಾಡುವಂತೆ ಸುಪ್ರೀಂ ಕೋರ್ಟ್ ಮಾಡಿದ್ದು, BJP ಗೆ ದೇಣಿಗೆ ನೀಡಿದವರ ಪಟ್ಟಿಯಲ್ಲಿ ನಷ್ಟದಲ್ಲಿದ್ದ, ಕಪ್ಪು ಪಟ್ಟಿಯಲ್ಲಿದ್ದ ಹಲವು ಆರ್ಥಿಕ ಅಪರಾಧ ಎದುರಿಸುತ್ತ ಕಂಪನಿಗಳಿರುವುದು ಬಯಲಾಗಿತ್ತು. ಇದು ಮೋದಿಯವರ ಭ್ರಷ್ಟಾಚಾರ ನಿರ್ಮೂಲನೆಯ ನಾಟಕವನ್ನು ಬಹಿರಂಗಪಡಿಸಿತ್ತು. ಈ ಎಲ್ಲ ಹಗರಣಗಳನ್ನು ಮೋದಿಯವರ ವಿರುದ್ಧದ ಅಸ್ತ್ರ ಮಾಡಿಕೊಂಡವರು ರಾಹುಲ್ ಗಾಂಧಿ. ಹೀಗಾಗಿ ರಾಹುಲ್ ಮೇಲಿದ್ದ ಮೋದಿ ದ್ವೇಷ ಇಮ್ಮಡಿಯಾಗಿದೆ. ರಾಹುಲ್ರ ಮೇಲಿದ್ದ ಹಳೆ ಪ್ರಕರಣಕ್ಕೆ ಏಕಾಏಕಿ ಜೀವ ಬಂದು ಎರಡು ವರ್ಷ ಜೈಲು ಶಿಕ್ಷೆಯ ಆದೇಶ ಹೊರಬರುತ್ತಿದ್ದಂತೆ ಅವರ ಸದಸ್ಯತ್ವ ರದ್ದುಪಡಿಸಿ ಸಂಸತ್ತಿನಿಂದ ಹೊರಹಾಕಲಾಯಿತು. ಆದರೆ ರಾಹುಲ್ ಶಿಕ್ಷೆಗೆ ಸುಪ್ರೀಂ ಕೋರ್ಟ್ ತಡೆ ನೀಡಿದ ನಂತರ ಮತ್ತೆ ಸಂಸತ್ತಿಗೆ ಬಂದಾಗ ಸಿಕ್ಕಿದ್ದು ಮಣಿಪುರದ ಅಸ್ತ್ರ. ಹೀಗೆ ತಮಗೆ ಸಿಕ್ಕಿದ ಯಾವ ಅವಕಾಶವನ್ನು ರಾಹುಲ್ ಕೈ ಚೆಲ್ಲಲಿಲ್ಲ. ಇದು ಮೋದಿ ಪರಿವಾರಕ್ಕೆ ನುಂಗಲಾರದ ತುತ್ತಾಗಿದೆ. ಈಗ ಎರಡೆರಡು ಕ್ಷೇತ್ರಗಳಲ್ಲಿ ಪ್ರಚಂಡ ಬಹುಮತದಿಂದ ಗೆದ್ದಿರುವುದಲ್ಲದೆ Congress ಗೆ ಅಧಿಕೃತ ಪ್ರತಿಪಕ್ಷ ಸ್ಥಾನ ಸಿಕ್ಕಿದೆ. ವಿಪಕ್ಷ ನಾಯಕರಾಗಿ ರಾಹುಲ್ ಗಾಂಧಿ ಮಾಡಿದ ಮೊದಲ ಭಾಷಣವೇ ಮೋದಿಯವರ ಮುಖದಲ್ಲಿ ಬೆವರು ಕಿತ್ತು ಬರುವಂತೆ ಮಾಡಿತ್ತು. ಬಜೆಟ್ ಅಧಿವೇಶನದಲ್ಲಿ ಎರಡೂವರೆ ಗಂಟೆ ಮೋದಿಯವರ ಭಾಷಣಕ್ಕೆ ಇಂಡಿಯಾ ಒಕ್ಕೂಟದ ನಾಯಕರು ಅಡ್ಡಿಪಡಿಸಿದರು. ಆಗ ಮೋದಿಯವರಿಗೆ ಯಾರೋ ತನ್ನ ಕತ್ತು ಹಿಸುಕುತ್ತಿದ್ದಾರೆ ಎಂಬ ಆತಂಕ ಶುರುವಾಗಿತ್ತು. ಪ್ರಧಾನಿಯವರಿಗೆ ಕನಿಷ್ಠ ಗೌರವ ಕೊಡುತ್ತಿಲ್ಲ ಎಂದು ಅಲವತ್ತುಕೊಂಡಿದ್ದಾರೆ ಮೋದಿ. ಆದರೆ ಅದೇ ಪ್ರಧಾನಿ ಮೋದಿ ನೇತೃತ್ವದ ಸರ್ಕಾರ ವಿಪಕ್ಷ ನಾಯಕನಿಗೆ ಮೊದಲ ಸಾಲಿನಲ್ಲಿ ಸ್ಥಾನ ಕೊಡದೆ ಅವಮಾನಿಸಿದೆ. ಇದು ಮೋದಿಯವರಿಗೆ ರಾಹುಲ್ ಗಾಂಧಿ ಅವರ ಮೇಲೆ ಇರುವ ಭಯ, ನಂಜು, ದ್ವೇಷ, ಅಸಹನೆಯ ಸೂಚನೆ. ಸೋಲೇ ಇಲ್ಲ ಎಂದು ಮೆರೆದವರಿಗೆ ಚುನಾವಣೆಯಲ್ಲಿ ಜನ ತಕ್ಕ ಉತ್ತರ ನೀಡಿದರೆ, ಆದರೂ ಕೆಲವರು ಪಾಠ ಕಲಿತಂತಿಲ್ಲ. ಕುಗ್ಗಿದ ಮೋದಿಯ ಎದೆಯಲ್ಲಿ ಇನ್ನೂ ದ್ವೇಷದ ಕಿಚ್ಚು ಆರಿದಂತಿಲ್ಲ. ಅದು ತನ್ನನ್ನೇ ಸುಡುವ ಕಾಲ ಬರಬಹುದು. ಆದರೆ ವಿಪಕ್ಷಕ್ಕೆ ಕೊಡಬೇಕಾದ ಕನಿಷ್ಠ ಗೌರವ ಕೊಡದ ಈ ನಡೆಗೆ ಕ್ಷಮೆಯೇ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.